ನಮ್ಮಲ್ಲಿ ಇರಬೇಕು. ಅದಕ್ಕಾಗಿ ನೀವು ಕೊಡುವಂತ ಹಣಕ್ಕೆ ಇಷ್ಟೇ ಕೊಡಬೇಕು ಅನ್ನೋದು ಯಾವ ಒಂದು ಗುರಿ ಕೂಡ ಇಲ್ಲ. ತಮ್ಮ ಶಾಲೆಗೆ ಪ್ರೀತಿಯಿಂದ ನೀವು ಏನೇ ಕೊಟ್ಟರೂ ಅದು ಕೂಡ ಒಂದು ದೊಡ್ಡ ಮೊತ್ತವೇ. ಹನಿ ಹನಿ ಸೇರಿ ಹಳ್ಳ ಎನ್ನುವ ಹಾಗೆ ನೀವು ಏನೇ ಮೊತ್ತ ಕೊಟ್ಟರೂ ಕೂಡ ಆ ಶಾಲೆಗೆ ಅದೊಂದು ದೊಡ್ಡ ದೇಣಿಗೆ. ಈ ಶಾಲೆ ವಿದ್ಯಾರ್ಥಿಗಳು ಅದೆಷ್ಟೋ ಸಾವಿರಾರು ವಿದ್ಯಾರ್ಥಿಗಳಿರ್ಬೋದು, ಎಷ್ಟೋ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಸರ್ಕಾರಿ ಅಧಿಕಾರಿಗಳಾಗಿ, ಸರ್ಕಾರಿ ನೌಕರರಾಗಿ, ಬೇರೆ ಬೇರೆ ರಂಗದಲ್ಲಿ ಉದ್ಯಮಿಗಳಾಗಿ, ಕ್ರೀಡಾಪಟುಗಳಾಗಿ, ರಾಜಕೀಯ ರಂಗದಲ್ಲಿ, ಎಲ್ಲ ರಂಗದಲ್ಲೂ ಇವತ್ತು ಮಿಂಚುತ್ತಿರುವಂತ ಎಲ್ಲ ಅನೇಕ ಮಹನೀಯರುಗಳಿದ್ದಾರೆ. ಅಂತ ಶ್ರೇಷ್ಠ ವ್ಯಕ್ತಿಗಳನ್ನ ಈ ಸಮಾಜಕ್ಕೆ ಕೊಟ್ಟಂತ ಶಿಕ್ಷಣ ಕೇಂದ್ರ ಇದು. ಯಾರು ಕೂಡ ಮುಜುಗರ ಮಾಡಿಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇದು ನಿಮ್ಮ ಯಥಾನುಶಕ್ತಿ, ಯಾರಿಗೂ ಕೂಡ ಒತ್ತಾಯ ಇಲ್ಲ. ಹಣ ಗಳಿಸುವುದು, ಹಣ ಸಂಗ್ರಹಿಸುವುದು ನಮ್ಮ ಗುರಿಯಲ್ಲ. ಈ ಶಾ
ಸಮಾರಂಭ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು. ಈ ದಿನ ಬಂದಂತ ಎಲ್ಲ ಹಳೆ ವಿದ್ಯಾರ್ಥಿಗಳಿಗೂ ಪೋಷಕರು ಬೇರೆ ಬೇರೆ ರೀತಿಯ ಫನ್ನಿ ಗೇಮ್ಸ್ ಸರಿಯಾಗಿ ಹತ್ತು ಗಂಟೆ ನಡೀತದೆ. ದಯಮಾಡಿ ಎಲ್ಲರೂ ತಾವು ಭಾಗವಹಿಸಬೇಕು. ಜೊತೆಗೆ ಸಂಜೆ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮ, ಡ್ಯಾನ್ಸ್, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ದಯಮಾಡಿ ಯಾರೆಲ್ಲ ಭಾಗವಹಿಸ್ತೀರಿ ಒಂದು ಹನ್ನೆರಡು ಗಂಟೆ ಒಳ- ಒಳಗಡೆ ಹೆಸರು ಕೊಡ್ಬೇಕು. ಇಲ್ಲಿ ಶಾಲೆಯ ಯಾವುದೇ ಅಧ್ಯಾಪಕ ವೃಂದದಲ್ಲಿ, ಮುಖ್ಯೋಪಾಧ್ಯಾಯರಿಗೆ ಅಥವಾ ಶಾಲೆಯ ಯಾವುದೇ ಅಧ್ಯಾಪಕರಲ್ಲಿ ತಮ್ಮ ಡ್ಯಾನ್ಸ್ ಅಥವಾ ಯಾವ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರೋದ್ರ ಬಗ್ಗೆ ಹನ್ನೆರಡು ಗಂಟೆ ಒಳಗಡೆ ತಮ್ಮ ಹೆಸರನ್ನ ಶಾಲೆಯ ಮು- ಯಾವುದೇ ಅಧ್ಯಾಪಕರಲ್ಲಿ ನೋಂದಾಯಿಸುವುದು. ನಮ್ಮ ಶಾಲೆಯ ಮಕ್ಕಳು ನಮ್ಮ ಶಾಲೆಯ ಮಕ್ಕಳು ಎಲ್ಲ ವೇದಿಕೆಯ ಬಲಭಾಗದಲ್ಲಿ ಕೂತ್ಕೊಳ್ಬೇಕು. ಎಲ್ಲರೂ ದಯಮಾಡಿ ಬನ್ನಿ, ಈಚೆ ಕಡೆ ಕೂತ್ಕೊಳ್ಳಿ ಎಲ್ಲರೂ. ಅಲ್ಲಿ ಯಾವುದೇ ಚೇರನ್ನು ಅಲುಗಾಡಿಸಬೇಡಿ. ನಮ್ಮ ಶಾಲೆಯ ಮಕ್ಕಳು ಎಲ್ಲ ವೇದಿಕೆಯ ಬಲಗಡೆ, ಎಡಗಡೆ ಎಲ್ಲ ಪೋಷಕರಿಗೆ ಮತ್ತು ಹಳೆ ವಿದ್ಯಾರ್ಥಿಗಳಿಗೆ ಎಡಭಾಗದಲ್ಲಿ, ಬಲಭಾಗದಲ್ಲಿ ನಮ್ಮ ಶಾಲೆ ಮಕ್ಕಳಿಗೆ ಸೈಲೆಂಟ್ ಆಗಿ ಕೂತ್ಕೊಂಡು ಕಾರ್ಯಕ್ರಮ ವೀಕ್ಷಣೆ ಮಾಡಬೇಕು. ಯಾರು ಯಾರು ಲಘು ಉಪಹಾರ ಆಗಿಲ್ಲ, ಅಲ್ಲಿ ಲಘು ಉಪಹಾರ ವ್ಯವಸ್ಥೆ ದಯಮಾಡಿ ಆದಷ್ಟು ಬೇಗ ಲಘು ಉಪಹಾರವನ್ನು ಸೇವಿಸಿ. ಬಹಳ ಹಳೆ ವಿದ್ಯಾರ್ಥಿಗಳ ಒಂದು ಕನಸು ಅಂತ ಹೇಳ್ಬೋದು. ಈ ಕನಸು ಕನಸಾಗುವ ಒಂದು ದಿನ. ಎಲ್ಲ ಹಳೆ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಎಲ್ಲ ಹಳೆ ವಿದ್ಯಾರ್ಥಿಗಳಿಗೆ ಶಾಲೆಯ ಪರವಾಗಿ, ಎಸ್ ಡಿ ಎಂ ಸಿ ಪರವಾಗಿ ಮತ್ತು ಹಳೆ ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ವಂದನೆಗಳು, ಅಭಿನಂದನೆಗಳು.
ಹೌದು, ಹೌದು, ಹೌದು.
ಉಪಹಾರ ಮಾಡಿದವರು ದಯವಿಟ್ಟು ತಟ್ಟೆಯನ್ನ ಅಲ್ಲಿ ಬೇರೆ ವ್ಯವಸ್ಥೆ ಮಾಡಿದ್ದೇವೆ, ಒಂದು ಜಡಿ ಇಟ್ಟಿದ್ದೇವೆ, ಪ್ಲಾಸ್ಟಿಕ್ ಕವರ್ ಅದರೊಳಗೆ ಹಾಕ್ಬೇಕು. ತಾವು ಕಲಿತ ಶಾಲೆ, ನಾನು ಬೆಳೆದಂತಹ ಶಾಲೆ, ನಾನು ಆಟೋಟ ಆಡಿದಂತ ಶಾಲೆ, ಪಾಠ ಕಲಿತಂತ ಶಾಲೆ, ಜೀವನದ ಪಾಠವನ್ನು ಕಲಿತಂತ ಶಾಲೆ. ಆ ಶಾಲೆಯ ಅಭಿವೃದ್ಧಿಗೆ ನನ್ನ ಪಾತ್ರ, ನನ್ನದೊಂದು ದೇಣಿಗೆ ಕೊಡುವ ಒಂದು ಸುವರ್ಣ ಅವಕಾಶ ಇದು ಅಂತ ಹೇಳಿ ಎಲ್ಲರೂ ತಾವಾಗಿ ಬಂದು ತಮ್ಮ ಹೆಸರನ್ನ ನೋಂದಾಯಿಸ್ತಾ ಇದ್ದಾರೆ. ಹಾಗೆ ಫೋನ್ ಪೇ, ಗೂಗಲ್ ಪೇ ವ್ಯವಸ್ಥೆ ಕೂಡ ಇದೆ. ಯಾರಿಗೂ ಕೂಡ ಈ ಶಾಲೆಯ ದೇಣಿಗೆ ಬಗ್ಗೆ ಖಂಡಿತವಾಗ್ಲೂ ಒತ್ತಾಯ ಇಲ್ಲ. ಇದು ನಾವೆಲ್ಲರೂ ಕಲಿತಂತ ಶಾಲೆ, ನಮ್ಮ ಶಾಲೆ ಎನ್ನುವ ಅಭಿಮಾನದಿಂದ ತಾವೆಲ್ಲ ಇವತ್ತೂ ನೀಡಬಹುದು. ಇವತ್ತು ಆಗದೇ ಇದ್ರೆ ಇನ್ನೂ ಬೇರೆ ದಿನಗಳಲ್ಲೂ ಕೂಡ ತಾವು ಈ ಶಾಲೆಯ ಅಭಿವೃದ್ಧಿಯ ಬಗ್ಗೆ ನನ್ನದು ಒಂದು ಕೊಡುಗೆ ಇರಲಿ ಎನ್ನುವ ಇಚ್ಛೆಯಿಂದ ಕೊಡುವರಿದ್ರೆ ಖಂಡಿತವಾಗ್ಲೂ ಕೊಡಬಹುದು. ದೇಣಿಗೆಯನ್ನ ಸಂಗ್ರಹಿಸುವುದೇ ನಮ್ಮ ಗುರಿಯಲ್ಲ. ಈ ಶಾಲೆಯ ಎಲ್ಲ ಅಗತ್ಯ ಮೂಲ ಸೌಕರ್ಯಗಳನ್ನು ಒದಗಿಸಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒಂದು ಒಳ್ಳೆಯ ಭೂಮಿಕೆಯನ್ನ ಸಿದ್ಧಪಡಿಸಬೇಕು, ಆ ಮಕ್ಕಳಿಗೆ ಸಕಲ ವ್ಯವಸ್ಥೆಗಳು ಇರಬೇಕು ಎನ್ನುವ ಒಂದು ಮಹದಾಸೆಯಿಂದ ಈ ಉಪಹಾರದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಹಾಗೆ ಇನ್ನೂ ಅನೇಕ ಮಂದಿ ಈ ಶಾಲೆಯ ಮೇಲೆ ಪ್ರೀತಿಯಿಂದ, ಗೌರವದಿಂದ ಅನೇಕ ಸಹಾಯವನ್ನ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ವಿಶೇಷ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ.
ಹಂಸವದನನೆ ಪ್ರಣವರೂಪವೇ ಶಂಖಚಕ್ರ ಪದ್ಮಾಧರನೆ ಸರ್ವಸಿದ್ಧಿ ಪ್ರದಾತ ದೇವ.